ಆಚಾರ್ಯ ಪ್ರಶಾಂತ್ ಅವರು ವೇದಾಂತದ ಸಾರವನ್ನ ಇಂದಿನ ಜಗತ್ತಿಗೆ ತಲುಪಿಸುವ ಮಹತ್ತರವಾದ ಯೋಜನೆಯನ್ನ ಕೈಗೊಂಡಿದ್ದಾರೆ. ಆಚಾರ್ಯ ಪ್ರಶಾಂತ್ ಅವರ ಈ ಆಂದೋಲನವೀಗ ಲಕ್ಷಾಂತರ ಜನರ ಜೀವನವನ್ನ ಸ್ಪರ್ಶಿಸಿದೆ. ಆಚಾರ್ಯ ಪ್ರಶಾಂತ್ ಜಿ, ನೀವಿಂದು ಇಲ್ಲಿ ನಮ್ಮೊಂದಿಗಿರುವುದು ನಮಗೆ ನಿಜವಾಗಿಯೂ ಒಂದು ಗೌರವ ತರುವಂಥ ಸಂಗತಿ.
Good afternoon sir. ನಾನು ಆಶ್ನಾ ಆಶ್ನಾ ಮೆಹಮೂದ್ ಅಂತ. ಸರ್, ನಾನು ನನ್ನನ್ನ ಆಶ್ನಾ ಮೆಹಮೂದ್ ಅಂತ ಪರಿಚಯಿಸಿಕೊಂಡ ತಕ್ಷಣ ಎದುರಿಗಿರೋ ವ್ಯಕ್ತಿಯ ಮುಖಭಾವದಲ್ಲಿ ಸ್ವಲ್ಪ ಬದಲಾವಣೆ ಆಗೋದನ್ನ ನಾನು ಕಾಣ್ತೀನಿ. ಕಾರ್ಪೊರೇಟ್ ಸೆಕ್ಟರ್ನಲ್ಲೂ ಕೂಡ ಹೀಗೇ ಆಗ್ತಿದೆ. ಅನೇಕ ಸಲ ನೀನು ಯಾರನ್ನ ಸಪೋರ್ಟ್ ಮಾಡ್ತೀಯಾ, ಇಂಡಿಯಾ ಆರ್ ಪಾಕಿಸ್ತಾನ್ ಅಂತ ನನ್ನ ಮೇಲೆ ಕಾಮೆಂಟ್ ಮಾಡಲಾಗತ್ತೆ. ನಿನ್ನೆ ನನ್ನ ಒಬ್ಳು ಸೀನಿಯರ್ ಕೂಡ ನನಗೆ ನೀನು ಮಿಸ್ ಪಾಕಿಸ್ತಾನ್ ಆಗ್ತೀಯಾ ಅಂತ ಕಾಮೆಂಟ್ ಮಾಡಿದ್ಲು. ನಾನಂದೆ, ಮಿಸ್ ಇಂಡಿಯಾ ಯಾಕಾಗಬಾರದು? ಅದಕ್ಕವಳು ಉತ್ತರ ಕೊಡಲಿಲ್ಲ. ಆದರೆ ಆ ಮಾತು ನನಗೆ ತುಂಬಾ ನೋವು ಮಾಡಿತು. ಮೊದಲು ಇಷ್ಟೊಂದು ತಲೆಕೆಡಿಸ್ಕೋತಿರ್ಲಿಲ್ಲ. ಆದರೆ ಈಗ ನಾನು ದೊಡ್ಡವಳಾದಂತೆ ಈ ಥರದ ಘಟನೆಗಳು ಹೆಚ್ಚು ಗಮನ ಸೆಳೀತಿವೆ, ವಿಶೇಷವಾಗಿ ಕಾಲೇಜಿನಲ್ಲಿ. ಧರ್ಮ ಇತ್ಯಾದಿಗಳ ಮೇಲೆ ಜನ ಕಾಮೆಂಟ್ ಮಾಡೋದನ್ನ ನೋಡಿದ್ರೆ ಅಚ್ಚರಿಯಾಗತ್ತೆ ಮತ್ತೆ ಬೇಸರನೂ ಆಗತ್ತೆ. ಹೀಗಾಗಿ ನನ್ನ ಪ್ರಶ್ನೆ ಏನೆಂದ್ರೆ, ಇಂಥ ಮಾನಸಿಕತೆಯಿಂದ ಹೊರಗೆ ಬರೋದ್ ಹೇಗೆ? ಮತ್ತು ಒಬ್ಳ ಯುವತಿಯಾಗಿ ನನಗೆ ತುಂಬಾ ಅಚ್ಚರಿಯಾಗೋದೇನಂದ್ರೆ, ನಾವಿನ್ನೂ ಎಂಥ ಜಗತ್ತಿನಲ್ಲಿ ಬದುಕ್ತಿದೀವಿ? ಧರ್ಮದ ಆಧಾರದಲ್ಲಿ ಜನರನ್ನ ಒಡೆಯಲಾಗ್ತಿದೆ. ಇದು ನಿಜವಾಗ್ಲೂ ಒಂದು ಸಮಸ್ಯೆನಾ? ಅಥವಾ ನಾನೇ ಇದನ್ನ ಅತಿಯಾಗಿ ವಿಶ್ಲೇಷಣೆ ಮಾಡ್ತಿದ್ದೀನಾ? ಅಥವಾ ವಾಸ್ತವದಲ್ಲಿ ಹೀಗಿದೆಯಾ? ಮತ್ತು ವಿಶೇಷವಾಗಿ ನನ್ನಂಥವ್ರು ಈ ಮನಸ್ಥಿತಿಯಿಂದ ಹೊರಗ್ಬರೋದ್ ಹೇಗೆ?
ಆಶ್ನಾ ಅಲ್ವಾ?
ಹೌದು ಸರ್.
ಕೂತ್ಕೋ ಆಶ್ನಾ. ನೋಡು, ಬೇರೆಯವರ ಸಮಸ್ಯೆಗಳನ್ನ ನಿನ್ನದಾಗಿಸಿಕೊಳ್ಳುವಂಥ ಅಗತ್ಯ ಇಲ್ಲ. ಹ್ಮ್ ಬೇರೆಯವರು ಯಾವ ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ ಅನ್ನೋದನ್ನ ನೋಡು. ಇಂಥ ವಿಚಾರಗಳು ಎಲ್ಲಿಂದ ಬರ್ತಾ ಇವೆ ಅನ್ನೋದನ್ನ ನೀನು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಹಾಗೆಯೇ ಅವರು ಎದುರಿಸೋ ಸಮಸ್ಯೆಯನ್ನು ಕೂಡ ಅರ್ಥ ಮಾಡ್ಕೋ. ಅವರ ಯೋಚನೆ ಏನಂದ್ರೆ, ಪಾಕಿಸ್ತಾನ ಹೇಗೆ ಥಿಯೋಕ್ರಾಟಿಕ್ ದೇಶವೋ ಹಾಗೆ ಭಾರತವೂ ಕೂಡ ಥಿಯೋಕ್ರಾಟಿಕ್ ದೇಶ ಅನ್ನೋದು ಅವರ ವಾದ. ಏನಂದ್ರೆ, ದೇಶ ವಿಭಜನೆಯಾಗಿ ಎರಡು ರಾಷ್ಟ್ರಗಳು ರಚನೆಯಾದ ಮೇಲೆ ಒಂದನ್ನ ಇಸ್ಲಾಮಿಕ್ ರಾಷ್ಟ್ರ ಅಂತ ಘೋಷಿಸಲಾಯಿತು. ಹೀಗಾಗಿ ಇನ್ನೊಂದು ದೇಶ ಸಹಜವಾಗಿ ಪಕ್ಕದ ದೇಶದ ಒಂದು ಹಿಂದೂ ಕೌಂಟರ್ ಪಾರ್ಟ್ ಅನ್ನೋದು ಅವರ ನಂಬಿಕೆ. ಆದ್ರೆ ಅದು ಹಾಗಲ್ಲ.
ನಾವು ಈ ವಿಷಯವನ್ನ ಆಳವಾಗಿ ಅರ್ಥ ಮಾಡ್ಕೊಳ್ಬೇಕು. ನಾನು ಇಲ್ಲಿ ಕೇವಲ ಸೆಕ್ಯುಲರಿಸಂ ಬಗ್ಗೆ ಮಾತ್ರ ಮಾತಾಡ್ತಿಲ್ಲ. ಭಾರತ ಸೆಕ್ಯುಲರಿಸ್ಮನ್ನ ಅಂಗೀಕರಿಸಿರೋದು ತುಂಬಾ ತಡವಾಗಿ. ಸಾವಿರದ ಒಂಬೈನೂರ ನಲವತ್ತೇಳು, ನಲವತ್ತೆಂಟು ಮತ್ತು ಸಾವಿರದ ಒಂಬೈನೂರ ಐವತ್ತು ಈ ಮೂರು ವರ್ಷಗಳು ಭಾರತದ ಸ್ವಾತಂತ್ರ್ಯ, ಸಂವಿಧಾನದ ಅಂಗೀಕಾರ ಮತ್ತು ಗಣರಾಜ್ಯ ಘೋಷಣೆಗೆ ಸಂಬಂಧಪಟ್ಟಂತೆ ತುಂಬ ಮಹತ್ವದ ವರ್ಷಗಳು. ಭಾರತ ಸಾವಿರದ ಒಂಬೈನೂರ ಐವತ್ತರವರೆಗೆ ಕೂಡ ಸೆಕ್ಯುಲರ್ ಆಗಿರಲಿಲ್ಲ. ಸಾವಿರದ ಒಂಬೈನೂರ ಐವತ್ತರ ನಂತರವೂ ಸೆಕ್ಯುಲರ್ ಅನ್ನೋ ಶಬ್ದ ಸಂವಿಧಾನದಲ್ಲಿ ಸೇರೋದಕ್ಕೆ ಎರಡು ದಶಕಗಳಿಗೂ ಹೆಚ್ಚು ಸಮಯ ಹಿಡಿತು. ಹಾಗಾಗಿ ಭಾರತೀಯ ಸಂವಿಧಾನ ಸೆಕ್ಯುಲರ್ ಇಸಂ ಮೇಲೆ ಸ್ಥಾಪಿತವಾಗಿದೆ ಅಂತ ಹೇಳೋದು ಸರಿಯಲ್ಲ. ಭಾರತೀಯ ಸಂವಿಧಾನ ಧರ್ಮದ ಮೇಲೆ, ಅಂದ್ರೆ ನಾವು ಅರ್ಥ ಮಾಡಿಕೊಳ್ಳೋ ಧರ್ಮ ಅನ್ನೋ ಪದದ ಮೇಲೆ ಸ್ಥಾಪಿತವಾಗಿಲ್ಲ. ಇದು ನಿಮಗೆ ಸ್ವಲ್ಪ ಆಶ್ಚರ್ಯ ಉಂಟು ಮಾಡಬಹುದು. ಭಾರತ ಸೆಕ್ಯುಲರಿಸಂ ಅನ್ನೋದರ ಮೇಲೂ ಸ್ಥಾಪಿತವಾಗಿಲ್ಲ. ಇದು ಅದಕ್ಕಿಂತ ತುಂಬ ಆಳವಾಗಿರೋ ಯಾವುದೋ ಒಂದು ಅಂಶದ ಮೇಲೆ ಸ್ಥಾಪಿತವಾಗಿರುವಂಥದ್ದು. ಸಂವಿಧಾನದಡಿಯಲ್ಲಿ ಸಿಗುವಂಥ ಮೌಲ್ಯಗಳು ವಾಸ್ತವದಲ್ಲಿ ಆಧ್ಯಾತ್ಮಿಕವಾಗಿವೆ. ನಿನಗೆ ಅರ್ಥವಾಗ್ತಾ ಇದೆಯಾ? ಆಧ್ಯಾತ್ಮ ಅನ್ನೋದು ಅದು ಯಾವುದೇ ಧಾರ್ಮಿಕ ಪ್ರವಾಹದ ಜೊತೆ ತನ್ನನ್ನು ಕಡ್ಡಾಯವಾಗಿ ಜೋಡಿಸಿಕೊಳ್ಳಲೇಬೇಕು ಅನ್ನೋವಂಥದ್ದೇನಿಲ್ಲ, ಅಥವಾ ಧಾರ್ಮಿಕ ಪ್ರವಾಹವನ್ನ ತನ್ನದು ಅಂದುಕೊಳ್ಳೋ ಅವಶ್ಯಕತೆನೂ ಇಲ್ಲ, ಹಾಗೆ ಅದನ್ನು ಗುರುತಿಸಬೇಕಾಗಿಯೂ ಇಲ್ಲ. ನಿನಗೆ ಅರ್ಥವಾಗ್ತಾ ಇದೆಯಾ? ಹಾಗಾಗಿ ಭಾರತ ಒಂದು ಆಧ್ಯಾತ್ಮಿಕ ದೇಶ. ಭಾರತ ಖಂಡಿತವಾಗಿಯೂ ಸಾಮೂಹಿಕವಾಗಿ ಜನ ಈಗ ಅಂದುಕೊಂಡಿರುವಂತೆ ಹಿಂದೂ ರಾಷ್ಟ್ರ ಅಲ್ಲ. ಆ ಅರ್ಥದಲ್ಲಿ ಖಂಡಿತ ಅಲ್ಲ. ಆದ್ರೆ ಒಬ್ಬ ಅಂತರಂಗದ ಜ್ಞಾನ ಪಡೆದವನು ನಿಜವಾದ ಹಿಂದೂ ಧರ್ಮ ಅಂದ್ರೆ ಕೇವಲ ಆಧ್ಯಾತ್ಮಿಕತೆ ಅನ್ನೋದನ್ನ ಅರ್ಥ ಮಾಡಿಕೊಂಡಿದ್ರೆ ಆಗ ಬಹುಶಃ ಭಾರತಕ್ಕೆ ಹಿಂದೂ ಅಡಿಪಾಯ ಇದೆ ಅಂತ ಹೇಳಬಹುದು. ಆಗ ನೀವು ಇದನ್ನ ಹಿಂದೂ ದೇಶ ಅಂತ ಹೇಳಿದ್ರೆ ಸರಿಯಾಗತ್ತೆ. ಆದ್ರೆ ನಿಮ್ಮನ್ನ ನೋಡಿ, ಓ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಇತ್ತು, ನೀನು ಇಂಡಿಯಾಗೆ ಸಪೋರ್ಟ್ ಮಾಡಿದ್ಯಾ ಅಥವಾ ಪಾಕಿಸ್ತಾನಕ್ಕ ಅಂತ ಗೇಲಿ ಮಾಡೋರು ಅಥವಾ ಆ ತರಹ ಮಾತಾಡೋರು ಆಧ್ಯಾತ್ಮಿಕ ಅರ್ಥದಲ್ಲಿ ಹಿಂದೂಗಳು ಖಂಡಿತ ಅಲ್ಲ. ಹಾಗಾಗಿ ಅವರ ಪ್ರಕಾರ ಭಾರತ ಒಂದು ಹಿಂದೂ ದೇಶ ಅಂತ ಹೇಳೋ ಹಕ್ಕು ಅವರಿಗಿಲ್ಲ. ಇದು ಸ್ವಲ್ಪ ಕಾಂಪ್ಲೆಕ್ಸ್ ಆಗ್ತಿದೆಯಾ?
ನೀವೆಲ್ಲ ಯುವಕರು, ನಿಮಗೆ ಅರ್ಥವಾಗ್ತಾ ಇದೆಯಲ್ವಾ? ಇದರ ಮೂಲದಲ್ಲಿ ಹಿಂದೂ ಧರ್ಮ ಮತ್ತು ಭಾರತ ಈ ಎರಡರ ಮೂಲಭೂತ ಸ್ವಭಾವದ ಕುರಿತು ಅಜ್ಞಾನವಿದೆ. ಇದು ಸ್ವಲ್ಪ ಕಠಿಣ ಅನಿಸಬಹುದು, ಹಾಗಾಗಿ ನೀವು ಇದನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಹಿಂದೂ ಧರ್ಮ ಅಂದ್ರೆ ಜನ ಈಗ ಪ್ರಾಕ್ಟೀಸ್ ಮಾಡ್ತಿರೋ ಧರ್ಮ ಖಂಡಿತ ಅಲ್ಲ. ಅದು ಅಗ್ರೆಸಿವ್ ಆಗಿ ಆಚರಣೆ ಮಾಡ್ತಿರೋ ಹಿಂದೂ ಧರ್ಮವಂತೂ ಅಲ್ಲವೇ ಅಲ್ಲ. ವಿಶೇಷವಾಗಿ ಕಳೆದ ಹತ್ತರಿಂದ ಇಪ್ಪತ್ತು ವರ್ಷಗಳಿಂದ ಹಿಂದೂ ಧರ್ಮ ಒಂದು ರೀತಿಯ ಅತಿರೇಕದ ತುಂಬಾ ಉಗ್ರವಾದ ರೂಪವನ್ನು ತಾಳ್ತಾ ಇದೆ. ಮತ್ತು ಆ ರೀತಿಯ ಹಿಂದೂ ಧರ್ಮ ಏನಿದೆಯೋ ಅದು ಭಾರತ ನಮಗೆ ಸೇರಿದ್ದು ಅಂತ ಹೇಳಿಕೊಳ್ಳತ್ತೆ. ಅದು ತಪ್ಪು. ಮೊದಲನೆಯದಾಗಿ ಹಿಂದೂ ಧರ್ಮ ಅಂದ್ರೆ ಏನು ಅಂತ ಅರ್ಥ ಮಾಡ್ಕೋಬೇಕು. ಹಿಂದೂ ಧರ್ಮ ಅಂದ್ರೆ ರಸ್ತೆಗಳಲ್ಲಿ ಘೋಷಣೆ ಕೂಗೋದು, ಈ ಗುಂಪು ಅಥವಾ ಆ ಗುಂಪನ್ನ ಟಾರ್ಗೆಟ್ ಮಾಡೋದು, ಎಲ್ಲೆಲ್ಲೂ ದ್ವೇಷ ಹರಡೋದು ಅಲ್ಲ. ಇಲ್ಲ, ಅದು ಹಿಂದೂ ಧರ್ಮ ಖಂಡಿತ ಅಲ್ಲ, ಅಲ್ವೇ ಅಲ್ಲ. ಮತ್ತೆ ಯಾರೆಲ್ಲ ಇದನ್ನ ಮಾಡ್ತಾರೋ ಅಂತಹ ಜನರನ್ನ ಕೇಳ್ನೋಡಿ, ನಿಮಗೆ ನಿಮ್ಮ ಧರ್ಮದ ಪ್ರಮುಖವಾದ ಗ್ರಂಥಗಳ ಬಗ್ಗೆ ಏನಾದ್ರೂ ಗೊತ್ತಿದೆಯಾ ಅಂತ. ಅವರಿಗೆ ಏನೂ ಗೊತ್ತಿರಲ್ಲ. ಈಗ ಇವರನ್ನ ಯಾವ ಆಧಾರದಲ್ಲಿ ಹಿಂದೂಗಳು ಅಂತ ಕರೆಯೋದು? ಇವರಿಗೆ ವೇದಗಳು ಗೊತ್ತಿಲ್ಲ, ವೇದಾಂತ ಅಂದ್ರೆ ಏನು ಅಂತಾನೂ ಗೊತ್ತಿಲ್ಲ. ಅವರನ್ನ ಕರೆದು ಆಸ್ತಿಕ ಭಾರತೀಯ ದರ್ಶನಗಳ ಬಗ್ಗೆ ಕೇಳಿ ನೋಡಿ, ನಿಮ್ಮ ಮುಖ ನೋಡುತ್ತಾ ನಿಂತು ಬಿಡ್ತಾರೆ. ಆದ್ರೆ ತುಂಬ ಹೆಮ್ಮೆಯಿಂದ ತಮ್ಮನ್ನ ತಾವು ಹಿಂದೂಗಳು ಅಂತ ಘೋಷಿಸಿಕೊಂಡು ಬಿಡ್ತಾರೆ. ನೀವು ಹಿಂದೂ ಆಗಿರೋದಕ್ಕೆ ಏನು ಆಧಾರವಿದೆ? ನ್ಯಾಯ, ವೈಶೇಷಿಕ ಅವಂತೂ ದೂರದ ಮಾತು. ನಾನು ಭಾರತದ ಶ್ರೇಷ್ಠವಾದ ದರ್ಶನ ಅಂತ ಕರೆಸಿಕೊಳ್ಳೋ ವೇದಾಂತದ ಮೂಲಭೂತ ತತ್ವಗಳನ್ನು ಕೇಳಿದ್ರೆ ಆಗ ನೀವು ವಿಷಯವನ್ನ ಬದಲಾಯಿಸೋಕೆ ನೋಡ್ತೀರಿ. ನೀವಂತೀರಿ ಬೇರೆ ವಿಷಯದ ಬಗ್ಗೆ ಮಾತಾಡೋಣ ಅಂತ, ಭಾರತಕ್ಕಿರೋ ಇಸ್ಲಾಮಿಕ್ ಬೆದರಿಕೆಯ ಬಗ್ಗೆ ಮಾತಾಡೋಣ ಅಂತ ಹೇಳ್ತೀರಿ. ನಾನು ನಿಮ್ಮನ್ನ ಕೇಳ್ತಿದ್ದೀನಿ ಸರ್, ನೀವು ಯಾವಾಗ್ಲೂ ಹಿಂದೂ ಹಿಂದೂ ಅಂತ ಮಾತಾಡ್ತೀರಾ, ದಯವಿಟ್ಟು ಬ್ರಹ್ಮಸೂತ್ರಗಳ ಬಗ್ಗೆ ಏನಾದ್ರೂ ಹೇಳಿ ಅಂದ್ರೆ ಅದು ನಿಮಗೆ ಗೊತ್ತಿಲ್ಲ. ಆದ್ರೆ ಇಸ್ಲಾಮಿಕ್ ಅಪಾಯದ ಬಗ್ಗೆ ಮಾತ್ರ ನಿಮಗೆ ತುಂಬಾ ಚಿಂತೆ ಇದೆ ಅಲ್ವಾ? ಮತ್ತು ಇಸ್ಲಾಮಿನ ಅಪಾಯದ ಬಗ್ಗೆ ನಾವು ಬೇಕಾದ್ರೆ ಪ್ರತ್ಯೇಕವಾಗಿ ಮಾತಾಡೋಣವಂತೆ. ಹೌದು, ಅದು ಕೂಡ ಚರ್ಚೆ ಮಾಡುವಂಥ ವಿಷಯನೇ. ಆದ್ರೆ ಈಗ ನಿಮ್ಮ ಎಲ್ಲ ಮಾತುಗಳು ನಿಮ್ಮನ್ನು ನೀವು ನಾನು ಹಿಂದೂ ಅಂತ ಕ್ಲೇಮ್ ಮಾಡೋದ್ರ ಮೂಲಕ ಶುರುವಾಗೋದ್ರಿಂದ ನೀವು ನಿಜವಾಗ್ಲೂ ಹಿಂದೂನಾ ಅಂತ ನಾನು ಮೊದಲಿಗೆ ಖಚಿತಪಡಿಸ್ಕೋಬೇಕು. ನೀವು ಯಾವ ದೃಷ್ಟಿಯಿಂದ ಹಿಂದೂ?
ಹಿಂದೂ ಆಗೋಕೆ ಯಾವ ಅರ್ಹತೆ ಇದೆ? ಹಿಂದೂ ಮನೆಯಲ್ಲಿ ಹುಟ್ಟಿದ ಮಾತ್ರಕ್ಕೆ ಹಿಂದೂವಾಗಲು ಅರ್ಹತೆ ಸಿಕ್ಕಿಬಿಡುತ್ತಾ? ಆದ್ರೆ ನಿಮಗೆ ವಿನಮ್ರತೆನೇ ಇಲ್ಲ. ನೀವುಗಳೇ ಮೊದಲು ಹಿಂದೂ ಅಲ್ಲ ಅನ್ನೋದು ನಿಮಗೆ ಕಾಣ್ತಿಲ್ಲ. ಮತ್ತು ಅಷ್ಟೇ ಅಲ್ಲ, ನಿಮ್ಮ ಈ ಅಜ್ಞಾನದಿಂದ ಕೂಡಿರುವಂತಹ ಹಿಂದೂ ಧರ್ಮವನ್ನ ಇಡೀ ದೇಶದ ಮೇಲೆ ಹೇರಲು ಹೊರಟಿದ್ದೀರಿ. ಅದೇ ನಿಮ್ಮ ಇಡೀ ಪ್ರಯತ್ನ. ನಾನು ಅನುಸರಿಸ್ತಿರೋ ಸಂಸ್ಕೃತಿನೇ ಹಿಂದೂ ಧರ್ಮ ಮತ್ತು ಈ ಸಂಸ್ಕೃತಿಯನ್ನ ಒಪ್ಪಿಕೊಳ್ಳುವಂತಹ ಯಾರೇ ಇರಲಿ ಅವರು ಕೂಡ ಹಿಂದೂ ಅಂತ ನೀವು ಹೇಳ್ತಿದ್ದೀರಿ. ನಿಮಗೆ ಹೇಗೆ ಗೊತ್ತು? ನೀವು ಯಾವ ಸಂಸ್ಕೃತಿಯನ್ನು ಅನುಸರಿಸ್ತೀರಿ? ಈ ಸಂಸ್ಕೃತಿಯ ಬೇರುಗಳು ಎಲ್ಲಿವೆ? ಎಲ್ಲಿಂದ ಬಂದಿದೆ ಗೊತ್ತಾ? ನೀವು ಎಂದಾದರೂ ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿದ್ದೀರಾ? ಅಧ್ಯಯನ ಮಾಡಿದ್ದೀರಾ? ಇಲ್ಲ, ನೀವು ಯಾವುದನ್ನೂ ಮಾಡಿಲ್ಲ. ಕಳೆದ ನೂರೆರಡ್ನೂರು ವರ್ಷಗಳ ಪರಂಪರೆ ನಿಮಗೆ ಒಂದು ನಿರ್ದಿಷ್ಟ ಸಂಸ್ಕೃತಿಯನ್ನ ಒಪ್ಪಿಸಿ ಹೋಗಿದೆ. ನೀವು ಅದನ್ನೇ ಹಿಂದೂ ಧರ್ಮ ಅನ್ಕೊಂಡಿದ್ದೀರಿ. ಇಲ್ಲ, ಯಾವತ್ತಿಗೂ ಇಲ್ಲ. ಅವರು ನಿಜಕ್ಕೂ ಧರ್ಮದ ಬಗ್ಗೆ ಮಾತಾಡೋದೇ ಇಲ್ಲ. ಅವರು ಯಾವಾಗ್ಲೂ ಸಂಸ್ಕೃತಿಯ ಬಗ್ಗೆನೇ ಮಾತಾಡ್ತಿರ್ತಾರೆ. ನೀವು ಗಮನಿಸಿದ್ದೀರಾ? ಯಾಕಂದ್ರೆ ಅವರು ಧರ್ಮದ ಬಗ್ಗೆ ಮಾತಾಡೋಕೆ ಶುರು ಮಾಡಿದ್ರೆ ತೊಂದರೆಗೆ ಸಿಕ್ಕಾಕೋತಾರೆ. ಮತ್ತು ಸಂಸ್ಕೃತಿಗಳು ಜನರಿಂದ ಜನರಿಗೆ ಬದಲಾಗುತ್ತಾ ಹೋಗುತ್ತವೆ. ಸಾಮಾನ್ಯವಾಗಿ ಹಿಂದೂ ಧರ್ಮದ ಹೆಸರಿನಲ್ಲಿ ಈಗ ಹೇಳಿಕೊಡಲಾಗುವಂಥ ಸಂಸ್ಕೃತಿ ಅಂದ್ರೆ ಕಳೆದ ನೂರರಿಂದ ಇನ್ನೂರು ವರ್ಷಗಳ ಉತ್ತರ ಭಾರತದ ಮತ್ತು ಮಧ್ಯ ಭಾರತದ ಸಂಸ್ಕೃತಿ ಅಷ್ಟೇ. ಏನು ಸಂಸ್ಕೃತಿಯೇ ಪವಿತ್ರ ಅನ್ನೋ ಥರ? ಇಲ್ಲ, ಅದು ಪವಿತ್ರವಲ್ಲ. ನೀವು ಇತಿಹಾಸವನ್ನೇ ಓದಿಲ್ವಾ? ಸ್ವಲ್ಪವೂ ಗೊತ್ತಿಲ್ವಾ? ಸತಿ ಪದ್ಧತಿ, ಬಾಲ್ಯ ವಿವಾಹ ಇವೆಲ್ಲ ನೆನಪಿಲ್ವಾ? ಸ್ವಲ್ಪನೂ ನೆನಪಿಲ್ವಾ? ತೀರಾ ಇತ್ತೀಚಿನವರೆಗೂ ಇವೆಲ್ಲ ನಿಮ್ಮ ಸಂಸ್ಕೃತಿಯ ಅವಿಭಾಜ್ಯ ಅಂಗಗಳಾಗಿದ್ವು. ನಿಮಗೆ ನೆನಪಿಲ್ವಾ? ಹಾಗಿದ್ದ ಮೇಲೆ ಸಂಸ್ಕೃತಿ ಹೇಗೆ ಪವಿತ್ರವಾಗೋಕೆ ಸಾಧ್ಯ? ಸಂಸ್ಕೃತಿ ಒಂದು ಪ್ರವಾಹವಿದ್ದಂತೆ ಅದು ಬದಲಾಗುತ್ತಲೇ ಇರತ್ತೆ ಮತ್ತು ಅದು ಬದಲಾಗುತ್ತಲೇ ಇರಬೇಕು. ಆದರೆ ಧರ್ಮ ಅದು ಎಂದಿಗೂ ಬದಲಾಗದಿರೋ ಅಂಶದ ಕಡೆಗೆ ಸನ್ನೆ ಮಾಡುತ್ತೆ. ಅದೇ ಇರೋದು ವ್ಯತ್ಯಾಸ. ನಾನು ನಿನ್ನೆ ಇನ್ನೊಂದು ಕಾಲೇಜಿಗೆ ಹೋಗಿದ್ದೆ. ಅಲ್ಲೇ ಅವರು ನನಗೆ ಶ್ರೀ ಡಿ ಕೆ ಕರ್ವೆ ಅವರ ಪುಸ್ತಕವೊಂದನ್ನ ಉಡುಗೊರೆಯಾಗಿ ಕೊಟ್ಟರು. ನಿಮಗೆ ಅವರ ಹೆಸರು ನೆನಪಿದೆಯಾ? ಅವರು ಮಹಾರಾಷ್ಟ್ರದವರು. ನಿಮಗೆ ಅವರ ಹೆಸರು ಗೊತ್ತಿರಬೇಕಲ್ವಾ? ಅವರು ವಿಧವೆಯೊಬ್ಬರನ್ನ ಮದುವೆಯಾಗಿದ್ದಕ್ಕಾಗಿ ಮತ್ತು ವಿಧವಾ ಪುನರ್ವಿವಾಹದ ಹೋರಾಟವನ್ನ ಕೈಗೆತ್ತಿಕೊಂಡಿದ್ದಕ್ಕಾಗಿ ಎಷ್ಟೊಂದು ಸಂಕಷ್ಟಗಳನ್ನೆಲ್ಲ ಎದುರಿಸಬೇಕಾಯಿತು ಅನ್ನೋದು ನಿಮಗೆ ನೆನಪಿದೆಯಾ?
ಅವರಿಗೆ ಮಾಡಲಾಗಿರೋ ಅವಮಾನ, ನಿಂದನೆ ಇದೆಲ್ಲವೂ ನಿಮಗೆ ನೆನಪಿದೆಯಾ? ಮತ್ತೆ ನಾನೇನೋ ನಿಮಗೆ ಕಳೆದ ಸಹಸ್ರಮಾನದ ಅಥವಾ ಅದಕ್ಕಿಂತ ಹಳೆಯ ಘಟನೆ ಬಗ್ಗೆ ಹೇಳ್ತಿಲ್ಲ. ನಾನು ಮಾತಾಡ್ತಿರೋದು ಇತ್ತೀಚಿನ ಘಟನೆ ಬಗ್ಗೆ. ಇವರೆಲ್ಲ ಮಧ್ಯಯುಗದ ವ್ಯಕ್ತಿತ್ವಗಳಲ್ಲ. ಕೇಶವಚಂದ್ರ ಸೇನ್, ಡಿ ಕೆ ಕರ್ವೆ, ರಾಜಾ ರಾಮಮೋಹನ್ ರಾಯ್, ನಿಮಗೆ ಇವರ ಹೆಸರುಗಳೆಲ್ಲ ನೆನಪಿದೆ ತಾನೆ? ಆದರೆ ನಾವು ಏನಂದುಕೊಂಡಿದ್ದೀವಿ ಅಂದ್ರೆ, ಒಂದು ನಿರ್ದಿಷ್ಟ ಸಂಸ್ಕೃತಿಯನ್ನ ನಾವು ಅನುಸರಿಸ್ತಿದ್ರೆ ಮತ್ತೆ ಆ ಸಂಸ್ಕೃತಿಯನ್ನ ಅನುಸರಿಸಲು ನಾವೇನೂ ವಿಶೇಷ ಪ್ರಯತ್ನ ಮಾಡಿಲ್ಲ, ಅದು ಕೇವಲ ಪೀಳಿಗೆಯಿಂದ ನಮ್ಮವರೆಗೂ ಬಂದಿದೆ ಅಷ್ಟೇ. ನೀವು ಹಿಂದೂ ಕುಟುಂಬದಲ್ಲಿ ಹುಟ್ಟಿದ್ದೀರಿ ಅಂದ್ಮೇಲೆ ದೀಪಾವಳಿ ಆಚರಿಸಿಯೇ ಆಚರಿಸ್ತೀರಿ. ದೀಪಾವಳಿ ಆಚರಿಸೋದನ್ನ ಕಲಿಯಬೇಕಾಗತ್ತಾ? ಹಿಂದೂ ಕುಟುಂಬದಲ್ಲಿ ಹುಟ್ಟಿದ್ರೆ ನಿಮಗೆ ಒಂದು ನಿರ್ದಿಷ್ಟ ಆಹಾರ ಪದ್ಧತಿ ಇರುತ್ತೆ, ನಿಮಗೆ ರಕ್ಷಾಬಂಧನ ಮತ್ತು ಹೋಳಿ ಆಚರಿಸೋದು ಗೊತ್ತಿರತ್ತೆ. ಆದ್ರೆ ನೀವು ಹೋಳಿ, ದೀಪಾವಳಿ ಆಚರಿಸೋ ಯಾರು ಬೇಕಾದ್ರೂ ಆಟೋಮ್ಯಾಟಿಕಲಿ ಹಿಂದೂ ಆಗ್ತಾರೆ ಅಂತ ನೀವು ಅನ್ಕೊಳ್ತಾ ಇದ್ದೀರಿ. ಅದ್ ಹೇಗೆ ಸಾಧ್ಯ? ಹಿಂದೂ ಅಂದ್ರೆ ಯಾರು ಅಂತ ಯಾರಾದರೂ ನಿಮ್ಮನ್ನು ಕೇಳಿದ್ರೆ ನೀವು ಹೇಗೆ ಉತ್ತರ ಕೊಡ್ತೀರಿ? ದಯವಿಟ್ಟು ಹೇಳಿ. ನೀವೆಲ್ಲ ಬುದ್ಧಿವಂತರು. ನೀವು ಅಮೆರಿಕದಲ್ಲಿದ್ದೀರಿ ಅನ್ಕೊಳ್ಳಿ, ಯಾರಾದರೂ ಹಿಂದೂ ಅಂದ್ರೆ ಯಾರು ಅಂತ ನಿಮ್ಮನ್ನ ಕೇಳ್ತಾರೆ. ಮತ್ತು ಇದು ಸರಿಯಾದ ಪ್ರಶ್ನೆ ಅಲ್ವಾ? ಒಬ್ಬ ಫಾರಿನರ್ ನಿಮ್ಮನ್ನ ಕೇಳ್ತಿದ್ದಾನೆ ಹಿಂದೂ ಅಂದ್ರೆ ಯಾರು ಅಂತ. ಆಗ ನೀವು ಏನು ಉತ್ತರ ಕೊಡ್ತೀರಾ? ಹೋಳಿ ಮತ್ತು ದೀಪಾವಳಿ ಆಚರಿಸುವವ ಹಿಂದೂ ಅಂತ ಹೇಳ್ತೀರಾ? ಹಾಗಾದ್ರೆ ಹಿಂದೂ ಅಂದ್ರೆ ಯಾರು ನಮಗೆ ಗೊತ್ತಿಲ್ಲ ಮತ್ತು ತಿಳಿಯೋ ಆಸಕ್ತಿ ಕೂಡ ನಮಗಿಲ್ಲ. ಇದಕ್ಕೆ ಒಂದು ಉತ್ತಮವಾದ, ಸ್ಪಷ್ಟವಾದ ಮತ್ತು ಅದ್ಭುತವಾದ ಉತ್ತರ ಇದೆ, ನೀವು ಹೆಮ್ಮೆ ಪಡುವಂತಹ ಉತ್ತರ. ಆದರೆ ನಾವು ಆ ಉತ್ತರವನ್ನು ತಿಳಿದುಕೊಳ್ಳೋಕೆ ಬಯಸೋದಿಲ್ಲ, ಯಾಕೆಂದರೆ ಅದಕ್ಕೆ ಶ್ರಮ ಪಡಬೇಕಾಗತ್ತೆ. ಹಾಗಾಗಿ ನಮ್ಮದು ಮೇಲ್ನೋಟದ ಹಿಂದೂ ಧರ್ಮವಾಗಿ ಬಿಡತ್ತೆ. ಮತ್ತೆ ಇದು ತುಂಬಾ ನಾಚಿಕೆಗೇಡಿನ ಸಂಗತಿ. ಆಗ ನಮ್ಮ ಹಿಂದೂ ಧರ್ಮ ಅಂದರೆ ಕ್ರಿಕೆಟ್ ಪಂದ್ಯದಲ್ಲಿ ಕೇಕೆ ಹಾಕೋದು ಅಥವಾ ಬೇರೆ ಬೇರೆ ಮತಪಂಥಗಳ ಜನರನ್ನು ಹೀಯಾಳಿಸೋದು, ಕೆಲವು ಗುಂಪುಗಳನ್ನ ಪರಕೀಯರಂತೆ ಲೇಬಲ್ ಮಾಡೋದೇ ಆಗಿಬಿಡತ್ತೆ. ಅದೇ ಹಿಂದೂ ಧರ್ಮ ಅನಿಸಿಕೊಳ್ಳತ್ತೆ. ಕ್ರೈಸ್ತರಿಗೆ ಬೈಬಲ್ ಇದೆ, ಸಿಖ್ಖರ ಹತ್ತಿರ ಗುರುಗ್ರಂಥ ಸಾಹಿಬ್ ಇದೆ. ಬೌದ್ಧರ ಬಳಿ ಧಮ್ಮಪದ ಮತ್ತು ಸೂತ್ರಗಳಿವೆ. ಮುಸ್ಲಿಮರ ಹತ್ರ ಕುರಾನ್ ಇದ್ದೇ ಇದೆ.
ದಯವಿಟ್ಟು ಕೈ ಎತ್ತಿ ನೋಡೋಣ, ನಿಮ್ಮಲ್ಲಿ ಎಷ್ಟು ಜನ ವೇದಗಳನ್ನು ಓದಿದ್ದೀರಿ? ಸರಿ, ನಾಲ್ಕು ವೇದಗಳಲ್ಲಿ ಯಾವುದಾದ್ರೂ ಒಂದನ್ನ ಓದಿದ್ದೀರಾ? ನನಗನ್ಸೋ ಹಾಗೆ ಇನ್ನೂರಕ್ಕೂ ಹೆಚ್ಚು ಇರೋ ಪ್ರೇಕ್ಷಕರಲ್ಲಿ ಒಬ್ಬರೂ ಕೈ ಎತ್ತಿಲ್ಲ. ಮತ್ತೆ ನೋಡಿದ್ರೆ ನಾವು ಬೇರೆಯವರನ್ನ ಗೇಲಿ ಮಾಡ್ತೀವಿ. ನಿಮ್ಮ ಮನೆತನದ ಹೆಸರಿನಿಂದ ಮಾತ್ರ ನೀವು ಹಿಂದೂ ಆಗಿಬಿಡಲ್ಲ. ಹಿಂದೂ ಆಗೋದಂದ್ರೆ ಅದೊಂದು ಅದ್ಭುತವಾದ ವಿಷಯ. ಅದಕ್ಕೆ ಸ್ವಲ್ಪ ಶ್ರಮ, ಸ್ವಲ್ಪ ಅಧ್ಯಯನ, ಸ್ವಲ್ಪ ತ್ಯಾಗ ಬೇಕಾಗತ್ತೆ. ನಿಮ್ಮಿಂದ ಆ ಅಧ್ಯಯನ ಮಾಡಕ್ಕಾಗತ್ತಾ? ನಿಮ್ಮಿಂದ ಆ ತ್ಯಾಗ ಮಾಡೋದಕ್ಕಾಗತ್ತಾ? ಮತ್ತು ವೇದಗಳು ಅವು ತುಂಬಾ ವಿಶಾಲವಾಗಿರುವಂಥವು. ಅವುಗಳಲ್ಲಿ ಸಾವಿರಾರು ಶ್ಲೋಕಗಳಿವೆ. ಅವುಗಳೊಂದಿಗೆ ಹೋಲಿಸಿದರೆ ತತ್ವಜ್ಞಾನವಿರೋ ಭಾಗ ಜ್ಞಾನಕಾಂಡ ಅಂದ್ರೆ ವೇದಾಂತ, ಅದು ತುಂಬಾ ಚಿಕ್ಕದು. ನಮ್ಮ ಪೈಕಿ ಎಷ್ಟು ಜನ ಕನಿಷ್ಠ ಪಕ್ಷ ಕೆಲವನಾದ್ರೂ ಉಪನಿಷತ್ತುಗಳನ್ನ ಓದಿದ್ದೀವಾ? ನೋಡಿ, ನಾವು ನೋಡಿದ್ರೆ ಯಾವಾಗಲೂ ಪಾಕಿಸ್ತಾನವನ್ನ, ಇಸ್ಲಾಮನ್ನ ಮತ್ತು ಕ್ರಿಶ್ಚಿಯನ್ರನ್ನ ಟೀಕಿಸೋದಕ್ಕೆ ರೆಡಿಯಾಗಿರ್ತೀವಿ ಮತ್ತು ಅದನ್ನೇ ಹಿಂದೂ ಧರ್ಮ ಅಂತ ಅನ್ಕೊಂಡಿದೀವಿ. ಸ್ವಾಭಾವಿಕವಾಗಿ ಒಂದು ದೇಶ ನಮ್ಮ ಜೊತೆ ಶತ್ರುವಿನಂತೆ ವರ್ತಿಸಿದ್ರೆ ನಾವು ಖಂಡಿತ ಪ್ರತಿಕ್ರಿಯೆ ಕೊಡೋಣ. ಅದಕ್ಕೋಸ್ಕರನೇ ಅಂತ ನಮ್ಮ ಸಶಸ್ತ್ರ ಪಡೆಗಳಿರೋದು ಮತ್ತು ಆ ಪಡೆಗಳ ಬಗ್ಗೆ ನಮಗೆ ಹೆಮ್ಮೆ ಇದೆ. ಆದ್ರೆ ಹಿಂದೂ ಧರ್ಮ ಅಂದ್ರೆ ಕೇವಲ ಪಾಕಿಸ್ತಾನವನ್ನ ದ್ವೇಷಿಸುವುದರ ಬಗ್ಗೆ ಮಾತ್ರ ಇರಬೇಕಾ? ನಾನು ನಿಮ್ಮನ್ನ ಕೇಳ್ತಾ ಇದ್ದೀನಿ. ಮೇಲಾಗಿ ಹಿಂದೂ ಧರ್ಮ ಅಂದ್ರೆ ಏನು ಅನ್ನೋದು ನಿಮಗೆ ಗೊತ್ತಿಲ್ಲ. ಮತ್ತೆ ಆ ಕಾರಣಕ್ಕಾಗಿ ಭಾರತೀಯ ಮುಸ್ಲಿಮರನ್ನ ಪಾಕಿಸ್ತಾನಿ ನಾಗರಿಕರೊಂದಿಗೆ ಹೋಲಿಸಲು ಪ್ರಾರಂಭಿಸುತ್ತೀರಿ. ಇದು ನ್ಯಾಯವಾ? ದಯವಿಟ್ಟು ಹೇಳಿ. ಇದೆಂಥ ನಾಚಿಕೆಗೇಡು, ಅಸಂಬದ್ಧ ತರ್ಕ. ನಾನು ಖಂಡಿತ ನಿಮಗಷ್ಟೇ ಹೇಳ್ತಿಲ್ಲ. ಇಲ್ಲಿ ಸುತ್ತಲೂ ಐದು ಕ್ಯಾಮೆರಾಗಳಿವೆ. ಅವು ನನ್ನನ್ನು ರೆಕಾರ್ಡ್ ಮಾಡ್ತಿವೆ ಅಂತ ನನಗೆ ಗೊತ್ತು. ಈ ಸಂದೇಶ ದೂರ ದೂರದವರೆಗೆ ತಲುಪಬೇಕು ಅನ್ನೋದೇ ನನ್ನ ಬಯಕೆ. ನಿಮ್ಮ ಜೊತೆಯಲ್ಲೇ ಇರೋ ಈ ಇಪ್ಪತ್ತು ಕೋಟಿ ನಾಗರಿಕರನ್ನ ಏನು ಮಾಡಬೇಕು ಅನ್ಕೊಂಡಿದ್ದೀರಿ? ಅವರೆಲ್ಲರನ್ನೂ ಅರಬ್ಬಿ ಸಮುದ್ರಕ್ಕೆ ಎಸೆದು ಬಿಡ್ತೀರಾ? ಹಾಗೆ ಮಾಡೋದಕ್ಕೆ ನಿಮಗಾಗತ್ತಾ? ಅಥವಾ ಹಾಗೆ ಮಾಡೋ ಇಚ್ಛೆಯಾದ್ರೂ ನಿಮಗಿದೆಯಾ?
ನೀವು ಯಾಕೆ ಅನಾವಶ್ಯಕವಾಗಿ ಇಷ್ಟೊಂದು ದ್ವೇಷವನ್ನ ಸೃಷ್ಟಿಸೋಕೆ ಹೊರಟಿದ್ದೀರಿ? ದೇಶದಲ್ಲಿ ಮುಸಲ್ಮಾನರ ಜೊತೆ ಬದುಕಬೇಕಾಗಿರುವಾಗ ಯಾಕೆ ಶಾಂತಿಯಿಂದ ಬದುಕೋಕಾಗಲ್ಲ? ಆಗ ನೀವು ಎದ್ನಿಂತು, ಆದ್ರೆ ಸರ್, ಎಲ್ಲ ತೊಂದರೆಗಳನ್ನ ಸೃಷ್ಟಿಸೋರು ಮುಸಲ್ಮಾನರೇ ಅಂತ ಹೇಳ್ತೀರಿ. ಒಂದ್ ವೇಳೆ ಮುಸಲ್ಮಾನರೇ ಎಲ್ಲಾ ತೊಂದರೆಗಳನ್ನ ಸೃಷ್ಟಿಸಿದ್ರೆ ಅದನ್ನ ನಾವು ನಿಭಾಯಿಸೋಣ. ನಮ್ಮ ಬಳಿ ಕಾನೂನಿದೆ, ಸುವ್ಯವಸ್ಥೆ ಇದೆ, ಅದಕ್ಕಂತಾನೇ ಪೊಲೀಸರು ಕೂಡ ಇರೋದು. ಆದರೆ ಸಾಮಾನ್ಯ ನಾಗರಿಕರಾಗಿರೋ ನೀವು ಏಕೆ ದ್ವೇಷವನ್ನ ಬೆಳೆಸ್ಕೋಬೇಕು? ಈ ಹುಡುಗಿ ಅವಳು ನಿಮ್ಮ ಬ್ಯಾಚ್ಮೇಟ್ ಅಲ್ವಾ? ಅಥವಾ ಅವಳೇನಾದ್ರೂ ಅಪರಾಧಿಯಾಗಿ, ತಪ್ಪಿತಸ್ಥೆಯಾಗಿ, ದುಷ್ಕರ್ಮಿಯಂತೆ ಕಾಣ್ತಿದ್ದಾಳಾ? ಅವಳ ಸರ್ನೇಮ್ ಹಾಗಿದ್ದ ಮಾತ್ರಕ್ಕೆ ಆಕೆ ಇಷ್ಟೊಂದು ಭಯಾನಕ ಅನುಭವದಿಂದ ಹಾದು ಹೋಗಬೇಕಾ? ಅದರಿಂದ ನಮಗೆ ಸಿಗೋದಾದ್ರೂ ಏನು? ದಯವಿಟ್ಟು ಸ್ವಲ್ಪ ತಾರ್ಕಿಕವಾಗಿ ಯೋಚಿಸೋಣ. ಈ ಮೇಲ್ಮೇಲೆ ಕಾಣ್ತಿರೋ ಮುಸಲ್ಮಾನರಿಗೆ ತೊಂದರೆ ಕೊಡೋದ್ರಿಂದ ನಿಮಗೇನ್ ಸಿಗತ್ತೆ? ಇದರ ಅರ್ಥ ನಮಗೆ ಯಾರಾದರೂ ತೊಂದರೆ ಕೊಟ್ಟರೆ ನಾವು ಸುಮ್ಮನಿರ್ತೀವಿ ಅನ್ನೋದು ಖಂಡಿತ ಅಲ್ಲ. ಯಾರಾದರೂ ನಮಗೆ ಕಿರುಕುಳ ಕೊಟ್ರೆ ನಾವು ಪ್ರತಿಕ್ರಿಯೆ ಕೊಟ್ಟೇ ಕೊಡ್ತೀವಿ ಮತ್ತು ಅದಕ್ಕೆ ಬೇಕಾದ ಸಾಮರ್ಥ್ಯ ನಮ್ಮ ಹತ್ರ ಇದೆ, ಇದೆ ಅಲ್ವಾ? ನಾವು ದುರ್ಬಲರು ಅಲ್ಲ, ಹೇಡಿಗಳು ಅಲ್ಲ. ಹೊರಗಿಂದಾಗ್ಲಿ ಅಥವಾ ಒಳಗಿಂದಾಗ್ಲಿ ಯಾರೋ ಬಂದು ನಮ್ಮ ಮೇಲೆ ದಾಳಿ ಮಾಡಿದ್ರೆ ನಾವು ಅದನ್ನು ನಿಭಾಯಿಸ್ತೀವಿ. ಆದರೆ ದುರ್ಬಲರಿಗೆ ಕಿರುಕುಳ ಕೊಡದೇ ಇರೋದೇ ಧೈರ್ಯ ಶೌರ್ಯದ ಲಕ್ಷಣ ಅಲ್ವಾ? ಹ್ಮ್ ನೀವು ಹತ್ತು ಜನರ ಗುಂಪನ್ನು ಕಟ್ಕೊಂಡು ಒಬ್ಬರನ್ನೋ ಇಬ್ಬರನ್ನೋ ಗುರಿಯಾಗಿಸಿಕೊಂಡ್ರೆ ನೀವು ಅದನ್ನ ಧೈರ್ಯದ ಸಂಕೇತ ಅನ್ಕೊಂಡಿದ್ದೀರಾ? ಇದು ಸರಿನಾ? ಇದು ನಿಮಗೆ ಹೆಮ್ಮೆ ತರುವಂಥ ಸಂಗತಿನಾ? ನಾವು ಹತ್ತು ಜನ ಸೇರ್ಕೊಂಡು ಇಬ್ಬರಿರೋ ಗುಂಪಿನ ಮೇಲೆ ದಾಳಿ ಮಾಡಿದಂತಾಗತ್ತೆ. ಇದು ಹೆಮ್ಮೆಯ ವಿಷಯನೋ ನಾಚಿಕೆಗೇಡು? ಆದ್ರೆ ಆ ಇಬ್ಬರು ಒಂದ್ವೇಳೆ ನಿಜವಾಗ್ಲೂ ಕಿರುಕುಳ ಕೊಡೋವಂಥವ್ರೇ ಆಗಿದ್ರೆ, ನಮ್ಮ ಮೇಲೆ ದಾಳಿ ಮಾಡ್ತಿದ್ರೆ, ಅಸ್ತ್ರಶಸ್ತ್ರ ಹಿಡ್ಕೊಂಡಿದ್ರೆ ನಾವು ಅದನ್ನ ಹೇಗಾದ್ರೂ ನಿಭಾಯಿಸ್ತೀವಿ. ಆದ್ರೆ ದಯವಿಟ್ಟು ಹೇಳಿ, ಈ ಹುಡುಗಿಯ ಕೈಯಲ್ಲಿ ಮಾರಕಾಸ್ತ್ರಗಳಿವೆಯಾ? ಹಾಗಾದರೆ ಒಬ್ಬ ಸಾಮಾನ್ಯ ನಾಗರಿಕನನ್ನ ಯಾಕೆ ತೊಂದರೆಗೆ ಸಿಲುಕಿಸಲಾಗ್ತಿದೆ? ಶ್ರೀಕೃಷ್ಣ ಇದನ್ನ ತುಂಬಾ ಸುಂದರವಾಗಿ ಮತ್ತು ತುಂಬಾ ಸ್ಪಷ್ಟತೆಯಿಂದ ವಿವರಿಸ್ತಾನೆ. ಶ್ರೀಮದ್ ಭಗವದ್ಗೀತೆಯ ನಾಲ್ಕನೇ ಅಧ್ಯಾಯದ ಹನ್ನೊಂದನೇ ಶ್ಲೋಕ ಹೀಗೆ ಹೇಳುತ್ತೆ.
ನಾನು ಅಂದ್ರೆ ಸತ್ಯ, ಅಂದ್ರೆ ಅಸ್ತಿತ್ವದ ಮೂಲ ನಿಯಮ. ನೀನು ಹೇಗೆ ನೋಡುತ್ತೀಯೋ ನಾನು ನಿನಗೆ ಅದೇ ರೀತಿಯಲ್ಲಿ ಪ್ರತಿಕ್ರಿಯಿಸುತ್ತೇನೆ. ಮತ್ತು ನಾವು ಇದನ್ನೇ ಸಾಮಾನ್ಯ ನಿಯಮವನ್ನಾಗಿ ಇಟ್ಕೋಬೇಕು. ಯಾರಾದರೂ ತೊಂದರೆಯನ್ನುಂಟು ಮಾಡ್ತಾ ಇದ್ರೆ ಅವರ ಮೇಲೆ ಯಾವುದೇ ತರಹದ ದಯನೂ ಬೇಡ, ಮೃದು ಧೋರಣೆಯನ್ನು ತೋರಿಸೋದು ಬೇಡ. ಇದು ತುಂಬಾ ನ್ಯಾಯಸಮ್ಮತವಾಗಿದೆ, ಸರಿಯಲ್ವಾ? ನೀನು ತೊಂದರೆ ಕೊಡ್ತಿದ್ರೆ ನಾವು ನಿನ್ನನ್ನು ಸಮರ್ಥವಾಗಿ ಎದುರಿಸ್ತೇವೆ, ಅದರಲ್ಲಿ ಯಾವುದೇ ತಪ್ಪಿಲ್ಲ. ಶ್ರೀಕೃಷ್ಣ ಇದನ್ನು ಕೂಡ ಹೇಳ್ತಾನೆ, ಏನಂದ್ರೆ ನೀನು ನ್ಯಾಯವಾಗಿ ಮತ್ತು ಸತ್ಯವಾಗಿದ್ದರೆ ನಾನು ನಿನ್ನೊಡನೆ ನ್ಯಾಯವಾಗಿ ಮತ್ತು ಸತ್ಯವಾಗಿಯೇ ನಡೆದುಕೊಳ್ತೀನಿ. ಅಲ್ಪಸಂಖ್ಯಾತರನ್ನು ದಮನಿಸುವಂಥ ದೇಶದ ಪ್ರಜೆಗಳು ಅಂತ ಕರೆಸಿಕೊಳ್ಳೋಕೆ ನೀವು ಹೆಮ್ಮೆ ಪಡ್ತೀರಾ? ನಿಮಗೆ ಅದರಿಂದ ಹೆಮ್ಮೆ ಆಗುತ್ತಾ? ನಾನು ಓಲೈಕೆ ಬಗ್ಗೆ ಮಾತಾಡ್ತಿಲ್ಲ, ಅದು ಸ್ಪಷ್ಟವಾಗಿದೆ ಅಂದುಕೊಳ್ತೀನಿ. ಯಾವುದೋ ಒಂದು ಸಣ್ಣ ಗುಂಪಿನ ಜನರಿಗೆ ಹಿತಕಾರಿಯಲ್ಲದ ಲಾಭ ಕೊಡೋದರ ಬಗ್ಗೆ ನಾನು ಮಾತಾಡ್ತಿಲ್ಲ. ಯಾರಿಗೂ ಹಿತಕಾರಿಯಲ್ಲದ ಲಾಭ ಕೊಡೋದು ಬೇಕಾಗಿಲ್ಲ ಅಂತಾನೆ ನಾನೂ ಕೂಡ ಹೇಳ್ತಿರೋದು. ಯಾರನ್ನೂ ಓಲೈಸುವ ಅವಶ್ಯಕತೆ ಇಲ್ಲ. ಆದ್ರೆ ನಿರಪರಾಧಿಗಳನ್ನ ಅನಾವಶ್ಯಕವಾಗಿ ಗುರಿಯಾಗಿಸೋದು ಕೂಡ ಸರಿಯಲ್ಲ. ಅದು ಆಧ್ಯಾತ್ಮಿಕವೂ ಅಲ್ಲ, ಧಾರ್ಮಿಕವೂ ಅಲ್ಲ, ನ್ಯಾಯಸಮ್ಮತವೂ ಅಲ್ಲ. ಮುಗ್ಧತೆ ಅನ್ನೋ ಥರದ್ದೇನಾದ್ರೂ ಇದೆಯೋ ಇಲ್ಲವೋ? ನೆನಪಿಡಿ, ಭಾರತದ ಸಂವಿಧಾನದಲ್ಲಿರುವಂಥ ಮೌಲ್ಯಗಳು ತುಂಬಾ ಆಧ್ಯಾತ್ಮಿಕವಾದ ಮೌಲ್ಯಗಳು. ಆಧ್ಯಾತ್ಮಿಕ ಮೌಲ್ಯಗಳಂದ್ರೆ ಅವು ಉನ್ನತ ಮಟ್ಟದ, ತುಂಬಾ ಎತ್ತರವಾಗಿರುವ ಅತ್ಯುನ್ನತ ಮೌಲ್ಯಗಳು. ಆ ಮೌಲ್ಯಗಳ ಬಗ್ಗೆ ನಮಗೆ ಹೆಮ್ಮೆ ಇರಬೇಕು. ವಾಸ್ತವವಾಗಿ ಆಡಿಯನ್ಸ್ ಸ್ವಲ್ಪ ಹೆಚ್ಚು ಪ್ರಬುದ್ಧರಾಗಿದ್ರೆ ಭಾರತದ ಸಂವಿಧಾನ ಏನಿದೆಯೋ ಅದು ವೇದಾಂತದ ಮೌಲ್ಯಗಳ ಮೇಲೆ ಸ್ಥಾಪಿತವಾಗಿದೆ ಅನ್ನೋ ಮಾತನ್ನು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ ಮತ್ತು ನಾನದನ್ನು ಪ್ರತಿಪಾದಿಸ್ತೀನಿ. ನಿಮ್ಮನ್ನ ನೀವು ಹಿಂದೂ ಅಂತ ಕರ್ಕೊಳ್ಳೋದಾದ್ರೆ ನೀವು ವೇದಾಂತಿಯಾಗಿ, ಆಗ ನಿಜವಾದ ಅರ್ಥದಲ್ಲಿ ನೀವು ಸನಾತನಿ ಅನ್ನೋ ಶಬ್ದಕ್ಕೆ ಅರ್ಥ ಕೊಟ್ಟಂತೆ ಆಗತ್ತೆ.
ಹಿಂದೂ ಆಗೋದಕ್ಕೆ ಮತ್ತು ಸನಾತನಿ ಆಗೋದಕ್ಕೆ ಎರಡರ ನಡುವೆ ತುಂಬಾ ವ್ಯತ್ಯಾಸ ಇದೆ. ನೀವು ಕೇವಲ ಹಿಂದೂ ಆಚರಣೆಗಳು, ಸಂಪ್ರದಾಯಗಳು ಮತ್ತು ಸಂಸ್ಕೃತಿಯನ್ನ ಅನುಸರಿಸಿದ್ರೆ ನಿಮ್ಮನ್ನು ಹಿಂದೂ ಅಂತ ಕರೆಯಬಹುದು. ಏನನ್ನು ಓದದೆ, ಏನೂ ತಿಳಿಯದೆ ಕೂಡ ನೀವು ಹಿಂದೂ ಆಗಿರಬಹುದು. ಯಾಕೆ? ಯಾಕಂದ್ರೆ ನಿಮ್ಮ ತಂದೆ ಹಿಂದೂ, ನಿಮ್ಮ ತಾಯಿ ಹಿಂದೂ, ಹಾಗಾಗಿ ನೀವು ಕೂಡ ಹಿಂದೂ ಆಗಿದ್ದೀರಿ. ಸನಾತನಿ ಆಗೋದಂದ್ರೆ ಅದೊಂದು ದೊಡ್ಡ ಅರ್ಹತೆ. ಬಿಟೆಕ್, ಎಂಟೆಕ್ ಅಥವಾ ಪಿಎಚ್ಡಿ ಪಡೆದಂತೆ ನೀವು ಅದನ್ನು ಸಂಪಾದಿಸಬೇಕಾಗುತ್ತದೆ. ಸನಾತನಿ ಆಗೋದು ಅಂದ್ರೆ ಸಣ್ಣ ವಿಷಯ ಅಲ್ಲ. ಸನಾತನಿ ಆಗಬೇಕಂದ್ರೆ ನೀವು ನಿಮ್ಮ ಶಾಸ್ತ್ರ ಗ್ರಂಥಗಳನ್ನ ಕಟ್ಟುನಿಟ್ಟಾಗಿ ಓದಬೇಕಾಗತ್ತೆ ಮತ್ತು ಅದರಂತೆ ಬದುಕಬೇಕಾಗತ್ತೆ. ವೇದಾಂತವನ್ನೇ ನಿಮ್ಮ ಜೀವನವನ್ನು ಮಾಡಿಕೊಳ್ಳಬೇಕಾಗುತ್ತೆ. ಒಬ್ಬ ಸನಾತನಿ ಅಂತಂದ್ರೆ ಒಬ್ಬ ಧೈರ್ಯಶಾಲಿ. ಒಬ್ಬ ಸನಾತನಿ ಅಂದ್ರೆ ಅವನು ರಕ್ಷಕನೇ ಹೊರತು ವಿನಾಶಕಾರಿಯಲ್ಲ. ಒಬ್ಬ ಸನಾತನಿಯಾದವನು ಹತ್ತಾರು ಜನ ದಬ್ಬಾಳಿಕೋರರ ವಿರುದ್ಧ ಒಬ್ಬಂಟಿಯಾಗಿ ಹೋರಾಡೋದ್ರಲ್ಲಿ ಹೆಮ್ಮೆ ಪಡ್ತಾನೆ. ಗುರು ಗೋವಿಂದ ಸಿಂಹರಂಥ ಮನೋಭಾವ, ಸವ್ವಾ ಲಖ ಸೆ ಏಕ್ ಲಢೋ. ನಿಮಗದು ನೆನಪಿದೆಯಾ? ನಾನು ಇಲ್ಲಿ ಒಬ್ಬನೇ ಇದ್ದೀನಿ, ಮತ್ತೆ ನನ್ನೆದುರಿಗೆ ಒಂದು ಲಕ್ಷ ಸೈನಿಕರ ದಂಡು ನಿಂತಿದೆ. ಲಕ್ಷಕ್ಕಿಂತಲೂ ಹೆಚ್ಚು, ಒಂದು ಕಾಲು ಲಕ್ಷ ದಬ್ಬಾಳಿಕೋರರು ನಿಂತ್ಕೊಂಡಿದ್ದಾರೆ. ನಾನು ಅವರನ್ನು ಒಬ್ಬಂಟಿಯಾಗಿ ಎದುರಿಸ್ತೀನಿ. ಅದೇ ಸನಾತನಿ ಸ್ಫೂರ್ತಿ ಅಂದ್ರೆ. ಸನಾತನಿ ಸ್ಫೂರ್ತಿ ಅಂದ್ರೆ ಗುಂಪು ಕಟ್ಟಿಕೊಂಡು ಯಾರೋ ಒಬ್ಬಿಬ್ಬರನ್ನ ಪುಡಿ ಪುಡಿ ಮಾಡಿ ಬಿಡೋದಲ್ಲ. ಕಡಿಮೆ ಸಂಖ್ಯೆಯಲ್ಲಿ ಇರೋರನ್ನ. ನಿಮ್ಮ ಸನಾತನ ಧರ್ಮವನ್ನ ತಿಳ್ಕೊಳ್ಳಿ. ಸನಾತನ ಮಾರ್ಗದಲ್ಲಿ ಆಳವಾಗಿ ಬದುಕಿ. ದಯೆಯಿಂದಿರಿ, ಪ್ರೀತಿಯಿಂದಿರಿ, ನ್ಯಾಯಯುತವಾಗಿ, ನಿಷ್ಪಕ್ಷಪಾತಿಗಳಾಗಿ ಬದುಕಿ ತೋರಿಸಿ. ಧೈರ್ಯವಾಗಿರಿ, ಸಾಮರ್ಥ್ಯಯುಳ್ಳವರಾಗಿ. ಇದೇ ವೇದಾಂತದ ಸಂದೇಶ. ನಾನು ಹೇಳಿದ್ದು ನಿಮಗೆ ಅರ್ಥವಾಗ್ತಿದೆಯಾ? ಕನೆಕ್ಟ್ ಆಗ್ತಾ ಇದೆಯಾ? ಅಥವಾ ನನ್ನನ್ನು ಒಳಗೊಳಗೆ ವಿರೋಧಿಸುತ್ತಿದ್ದೀರಾ? ಇದೆಲ್ಲ ನಿಮಗೆ ಅರ್ಥವಾಗ್ತಿದೆಯಲ್ವಾ? ದಯವಿಟ್ಟು ಹೇಳಿ. ಯಾಕಂದ್ರೆ ನಾವಿಂದು ತುಂಬಾ ವಿಚಿತ್ರವಾದ ಸನ್ನಿವೇಶಗಳಲ್ಲಿ ಬದುಕ್ತಿದ್ದೀವಿ. ಸ್ವಾತಂತ್ರ್ಯ ಬಂದಾಗಿನಿಂದ ಭಾರತ ಎಂದಿಗೂ ಇಂತಹ ಸನ್ನಿವೇಶಗಳನ್ನ ಕಂಡಿಲ್ಲ.
ತಕ್ಕ ಮಟ್ಟಿಗಾದ್ರೂ ನಿನ್ನ ಪ್ರಶ್ನೆಗೆ ಉತ್ತರ ಕೊಡೋಕೆ ನನಗೆ ಸಾಧ್ಯವಾಯ್ತಾ? ಹ್ಮ್? ಇದು ಅವರ ಸಮಸ್ಯೆ. ನೀನು ನೋವು ಮಾಡಿಕೊಳ್ಬೇಡ. ತಮ್ಮ ಧರ್ಮದ ಬಗ್ಗೆ ಅವರಿಗೆ ಗೊತ್ತಿಲ್ಲ ಅನ್ನೋದು ಅವರ ಸಮಸ್ಯೆ. ಸರಿನಾ ಆಶ್ನಾ? ಹಿಂದೂ ಧರ್ಮದ ಬಗ್ಗೆ ಈ ರೀತಿ ಮಾತನಾಡೋರಿಗೆ ಹಿಂದೂ ಧರ್ಮ ಅಂದ್ರೆ ಏನು ಅಂತಾನೆ ಅವರಿಗೆ ಗೊತ್ತಿಲ್ಲ.
ಸರ್, ನನ್ನ ಪ್ರಶ್ನೆ ಮತ್ತೆ ಅದೇ ಆಗಿತ್ತು, ಇದರಿಂದ ಹೊರಬರೋದು ಹೇಗೆ ಅನ್ನೋದನ್ನ ನಾನು ಹೀಗೆ ಕಲಿಬೇಕು ಅಂತ. ಅವರು ನನಗೆ ಹಾಗೆಲ್ಲ ಮಾತಾಡಿದ್ರೆ ನನಗೇನೂ ತೊಂದರೆ ಇಲ್ಲ. ಆದ್ರೆ ನಾನು ಇದರಿಂದ ಬಿಡಿಸಿಕೊಂಡು ನನ್ನ ಮನಸ್ಥಿತಿಯನ್ನ ಬೆಳೆಸಿಕೊಳ್ಬೇಕು ಅಂತಿದ್ದೀನಿ.
ಸರಳವಾಗಿ ಹೀಗೆ ಹೇಳಿಕೊಳ್ಳಿ, ಅವನು ತನ್ನದೇ ಆದ ಬೌದ್ಧಿಕ ಮತ್ತು ಆಧ್ಯಾತ್ಮಿಕ ಮಟ್ಟಕ್ಕೆ ಅನುಗುಣವಾಗಿ ಮಾತ್ರ ಮಾತಾಡ್ತಿದ್ದಾನೆ ಅಂತ. ಅವನು ಕೆಳಮಟ್ಟದಲ್ಲಿರೋದು ಅದು ಅವನ ಸಮಸ್ಯೆ. ಮತ್ತು ಅವನ ಸಮಸ್ಯೆಯನ್ನ ನಾನು ನನ್ನದನ್ನಾಗಿ ಮಾಡಿಕೊಳ್ಳೋಕೆ ಸಾಧ್ಯವಿಲ್ಲ. ಅವನ ಸಮಸ್ಯೆಯನ್ನ ನನ್ನದನ್ನಾಗಿ ಮಾಡಿಕೊಳ್ಳೋದಕ್ಕೆ ನನಗೇನು ಅಗತ್ಯವಿಲ್ಲ ಅಷ್ಟೇ. ಮತ್ತು ಎಲ್ಲ ಹಿಂದೂಗಳು ಆ ವರ್ಗಕ್ಕೆ, ಆ ಗುಣಮಟ್ಟಕ್ಕೆ ಸೇರಿದವರು ಅಂತ ಅನ್ಕೊಳ್ಬೇಡಿ, ಸರಿನಾ? ನೀವು ಮಹಾನ್ ಸನಾತನಿಗಳನ್ನ ಭೇಟಿಯಾದ್ರೆ ಆಗ ಜನರ ಬಗ್ಗೆ ನಿಮ್ಮ ಅಭಿಪ್ರಾಯ ಬದಲಾಗತ್ತೆ. ಆದರೆ ಹೆಚ್ಚಿನ ಜನ ಆ ಕೆಳಮಟ್ಟದಲ್ಲಿ ಯೋಚಿಸುವ ವರ್ಗಕ್ಕೆ ಸೇರಿದವರು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಮತ್ತು ಭವಿಷ್ಯದಲ್ಲೂ ನೀವು ಅಂತಹವರನ್ನ ಸಾಕಷ್ಟು ಭೇಟಿಯಾಗ್ತೀರಿ. ನಾವು ತುಂಬಾ ಇಕ್ಕಟ್ಟಾದ ಸನ್ನಿವೇಶಗಳಲ್ಲಿ ಬದುಕ್ತಾ ಇದ್ದೀವಿ. ನೀವು ಒಂದ್ವೇಳೆ ಅವರನ್ನ ಭೇಟಿಯಾದ್ರೆ ಅವರನ್ನ ನಿರ್ಲಕ್ಷಿಸಿ ಮತ್ತು ಅವರಿಗಾಗಿ ಕೇಳ್ಕೊಳ್ಳಿ. ಬರೀ ಅವರಿಗಾಗಿ ಕೇಳ್ಕೊಂಡ್ರೆ ಸಾಕು, ಅವರು ತಮ್ಮ ಕೆಳಮಟ್ಟದ ಬೌದ್ಧಿಕ ಮಟ್ಟದಿಂದ ಮೇಲೆ ಬರಲಿ ಅಂತ ಅಷ್ಟೇ.
Thank you sir.